ಇವತ್ತಿನ ಈವ್ನಿಂಗ್ ರೆಸಿಪಿಯು ಹೆಸರು ಕಾಳು ಪಲ್ಯ ಆಗಿರುತ್ತೆ. ತುಂಬಾ ಸುಲಭಕರವಾಗಿ ಮಾಡ್ಕೋಬೋದು ಮತ್ತು ತುಂಬಾ ಚೆನ್ನಾಗಿ ಟೇಸ್ಟ್ ಕೂಡ ಬರುತ್ತೆ. ಇವಾಗ ಇದನ್ನು ನಾವು ಹೇಗೆ ಮಾಡುತ್ತಾ ನೋಡೋಣ. ಇವಾಗ ಒಂದು ಕುಕ್ಕರ್ಗೆ ಒಂದು ಬೌಲ್ ವಾಶ್ ಮಾಡಿದಂಥ ಹೆಸರು ಕಾಳು ಮತ್ತು ಚೆನ್ನಾಗಿ ವಾಶ್ ಮಾಡಿ ಕಟ್ ಮಾಡಿದಂತಹ ಮೆಂತ್ಯ ಸೊಪ್ಪು, ಸ್ವಲ್ಪ ಎಳೆ ಮೆಂತ್ಯ ಸೊಪ್ಪನ್ನು ತೊಗೊಂಡಿದ್ದೀನಿ. ಮತ್ತು ಕಟ್ ಮಾಡಿದಂಥ ಇದರಲ್ಲಿ ಒಂದು ಸ್ಮಾಲ್ ಮೀಡಿಯಮ್ ಸೈಜ್ದು 2 ಟೊಮ್ಯಾಟೊ ತೊಗೊಂಡಿದ್ದೀನಿ ಕಟ್ ಮಾಡಿ. ಮತ್ತು ಇದಕ್ಕೆ ಸ್ವಲ್ಪ ಬೆಳ್ಳುಳ್ಳಿಯನ್ನು ಪೀಲ್ ಮಾಡಿ ಹಾಕೋತಿದ್ದೀನಿ. ಮತ್ತು ಇದರಲ್ಲಿ ಒಂದು ಗ್ಲಾಸ್ ನೀರನ್ನು ಹಾಕ್ಕೊಳ್ಳೋಮು. ಹಾಕಿ ಇದಕ್ಕೆ ಒಂದು 4 ವಿಸಿಲ್ ಆಗೋರು ವೇಟ್ ಮಾಡೋಮು. ನೋಡಿ, ಇವಾಗ ವಿಸಿಲ್ ಆಗಿದೆ, ಇದು ಆಲ್ಮೋಸ್ಟ್ ರೆಡಿಯಾಗಿದೆ. ನೀವು ಸಾಂಬಾರು ಮಾಡ್ಕೋಬೋದಾದರೆ ಇದರಲ್ಲಿ ನೀರನ್ನು ಹಾಕ್ಕೊಳ್ಳಿ. ನಿಮಗೆ ಪಲ್ಯ ಥರ ಬೇಕು, ನಾರ್ಮಲ್ gravy ಬೇಕಂದರೆ ನೀರನ್ನು ಸ್ಕಿಪ್ ಮಾಡಿ. ಇವಾಗ ಇದರಲ್ಲಿ ಪ್ಯಾನ್ ಬಿಸಿ ಆದಮೇಲೆ ಒಂದು 2 ಸ್ಪೂನು ಇದರಲ್ಲಿ ಎಣ್ಣೆಯನ್ನು ಹಾಕ್ಕೋತಿದ್ದೀನಿ. ಸ್ವಲ್ಪ ಇವಾಗ ಎಣ್ಣೆ ಕಾದಿದ ಮೇಲೆ ಇದಕ್ಕೆ ನಾವು ಸ್ವಲ್ಪ ಸಾಸಿವೆ ಮತ್ತು ಸ್ವಲ್ಪ ಜೀರಿಗೆಯನ್ನು ಹಾಕ್ಕೊಳ್ಳೋಮು. ಸ್ವಲ್ಪ ಚಟಪಟ ಚಟಪನ ಅಂದ ಮೇಲೆ ಇದಕ್ಕೆ ನಾವು ಸ್ವಲ್ಪ ಈರುಳ್ಳಿಯನ್ನು ಕೂಡ ಇದರಲ್ಲಿ ನಾವು ಒಂದು ಮೀಡಿಯಮ್ ಸೈಜ್ ಈರುಳ್ಳಿಯನ್ನು ಸ್ಮಾಲ್ ಪೀಸಸ್ ಕಟ್ ಮಾಡಿ ಇದರಲ್ಲಿ ಹಾಕ್ಕೊಳ್ಳೋಮು. ಹಾಕಿ ಇದಕ್ಕೆ ನಾವು ಚೆನ್ನಾಗಿ ಮ್ಯಾರಿನೇಟ್ ಮಾಡ್ಕೊಳ್ಳೋಮು, ಸ್ವಲ್ಪ ಲೈಟಾಗಿ ಕಲರ್ ಚೇಂಜ್ ಆಗುವವರೆಗೂ. ನೋಡಿ, ಇವಾಗ ಒಂದು 2 ಮಿನಿಟ್ ರೆಸ್ಟಿಗೆ ಇಟ್ಬಿಟ್ಟಿದೆ. ಒಂದು ಲೋ ಫ್ಲೇಮ್ ಮೇಲೆ ಕಲರ್ ಎಲ್ಲ ಚೇಂಜ್ ಆಗಿದೆ. ಈ ಥರನೇ ಮ್ಯಾರಿನೇಟ್ ಮಾಡ್ಕೋತಾ ಹೋಗೋಣ. ಮತ್ತು ಗ್ರೈಂಡ್ ಮಾಡಿದಂತಹ ಒಂದು 10 ಮೆಣಸಿನ್ಕಾಯಿಯನ್ನು ಗ್ರೈಂಡ್ ಮಾಡ್ಕೊಂಡಿದ್ದೆ, ಇದನ್ನು ಇದರಲ್ಲಿ ಹಾಕ್ಕೊಳ್ಳೋಣ. ನೀವು ಬೇಕಾದ್ರಲ್ಲಿ ಅಚ್ಚ ಖಾರದ ಪುಡಿಯನ್ನು ಕೂಡ ಹಾಕ್ಕೋಬೋದು, ಬಟ್ ಮೆಣಸಿನ್ಕಾಯಿಯು ಸಖತ್ತಾಗಿ ಟೇಸ್ಟ್ ಕೊಡುತ್ತೆ. ಮೆಣಸಿನ್ಕಾಯಿನೇ ಹಾಕ್ಕೊಳ್ಳಿ. ಮತ್ತು ಇದರಲ್ಲಿ ಕಟ್ ಮಾಡಿದಂಥ ಕೊತ್ತಂಬರಿ ಸೊಪ್ಪನ್ನು ಇದರಲ್ಲಿ ಹಾಕೋತಿದ್ದೀನಿ. ಮತ್ತು ಇದರಲ್ಲಿ ರೆಡಿ ಮಾಡಿದಂತಹ ಹೆಸರು ಕಾಳು ಪಲ್ಯವನ್ನು ಇದರಲ್ಲಿ ಹಾಕಿ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಳ್ಳೋಮು. ಕಂಪ್ಲೀಟಾಗಿ ಎಲ್ಲನೂ ಇದರಲ್ಲಿ ಮಿಕ್ಸ್ ಮಾಡ್ಕೋತಿದ್ದೀನಿ. ನೀವು ಇದರಲ್ಲಿ ಒಂದು ಸ್ಮಾಲ್ ಅಮೌಂಟಿಗೆ ಒಂದು ಹಾಫ್ ಕಪ್ಪು ನೀರನ್ನು ಅಷ್ಟೇ ಹಾಕ್ಕೊಳ್ಳಿ, ಜಾಸ್ತಿ ಹಾಕೋಕೆ ಹೋಗಬೇಡಿ. ನಿಮಗೆ ಬೇಡ ಅಂದರೆ ನೀರು ಸ್ಕಿಪ್ ಮಾಡ್ಕೊಡ ಮಾಡ್ಬೋದು. ನೋಡಿ, ಇವಾಗ ಇದಕ್ಕೆ ನಾವು ಒಂದು ಹಾಫ್ ಸ್ಪೂನು ಅರಿಶಿಣ ಪುಡಿಯನ್ನು ಮತ್ತು ಸ್ವಲ್ಪ ಮಸಾಲೆ ಪುಡಿ ಮತ್ತು ಕೊರಿಯಾಂಡರ್ ಪೌಡರ್ನ ಇದರಲ್ಲಿ ಹಾಕ್ಕೊಳ್ಳೋಮು. ಹಾಕಿ ಮತ್ತು ಇದರಲ್ಲಿ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಳ್ಳೋಮು.
ಈ ಥರ ಮಿಕ್ಸ್ ಮಾಡಿ ಒಂದು ಲೋ ಫ್ಲೇಮಲ್ಲೇ ಇಟ್ಟಿರೋಣ. ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಬೇಗ ಬಿಡುಮಂತೆ ಒಂದು ಲೋ ಫ್ಲೇಮಲ್ಲಿ ಒಂದು 2 to 5 minute. ಇದರಲ್ಲಿ ನಾನು ಸ್ವಲ್ಪ ಹೆಸರು ಕಾಳದಂತಹ gravy ಯ ನೀರನ್ನು ಇದರಲ್ಲಿ ಹಾಕ್ಕೋತಿದ್ದೀನಿ. ಹಾಕಿ ಸ್ವಲ್ಪ ಹೊತ್ತು ಬಾಯ್ಲ್ ಆಗೋಕ್ಕೆ ಬಿಡುವಂತೆ. ಇದು ಹೆಸರು ಕಾಳು ಪಲ್ಯ ತುಂಬಾ ಚೆನ್ನಾಗಿ ಬಂದಿತ್ತು ಫ್ರೆಂಡ್ಸ್. ನಮ್ಮ ಮನೆಯವರಿಗೆ ತುಂಬಾ ಇಷ್ಟ ಆಯಿತು ಪಲ್ಯ. ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳೋಮು. ಹಾಕಿ ಮತ್ತೆ ಇದನ್ನು ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಳ್ಳುವಂತೆ. ನೀವು ನೋಡ್ಬೋದು ಇವಾಗ ಪಲ್ಯ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೋಡಿ, ಇವಾಗ ಒಂದು ಕುದಿ ಬಂದುಬಿಟ್ಟಿದೆ. ಇವಾಗ ಇದನ್ನೊಂದು ಬೌಲ್ಗೆ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಒಂದು ಬೌಲ್ಗೆ ನಾವು ಸರ್ವ್ ಮಾಡ್ಕೊಳ್ಳೋಮು. ನೀವು ನೋಡ್ಬೋದು ನನ್ನ gravy ಯ ಫೈನಲ್ ಲುಕ್ ಹೇಗಾಗಿದೆ ಅಂತ. ನಮಗೆ ಮಾತ್ರ ತುಂಬಾ ಟೇಸ್ಟ್ ಏನಂತ ಫ್ರೆಂಡ್ಸ್. ಈ ಥರ ಮೆಂತ್ಯ ಸೊಪ್ಪನ್ನು ಹಾಕಿ ನಾನು ಫಸ್ಟ್ ಟೈಮ್ ಟ್ರೈ ಮಾಡಿದೆ, ಸಖತ್ತಾಗಿ ಬಂದಿತ್ತು. ನಿಮ್ಮೆಲ್ಲರಿಗೂ ಈ ರೆಸಿಪಿ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you for watching my recipes.